ಸ್ನೇಹಿತರೆ ಒಂಬತ್ತು ತಿಂಗಳುಗಳ ಕಾಲ ಸುನಿತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದಲ್ಲಿದ್ದರು ಇವರ ಜೊತೆಗೆ ಬುಚ್ ವಿಲ್ಮೋರ್ ಅವರು ಕೂಡ ಇದ್ದರು ಇನ್ನು ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ಅವರು ನಾಳೆ ಬೆಳಗ್ಗೆ ಭೂಮಿಗೆ ಇಳಿತಾರೆ ಭಾರತೀಯ ಕಾಲಮಾನದ ಪ್ರಕಾರ ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆ ನಾಸಾ ಕೊಟ್ಟಂತಹ ಮಾಹಿತಿಯ ಪ್ರಕಾರ ಈಗಾಗಲೇ ಬಾಹ್ಯಾಕಾಶದಿಂದ ಭೂಮಿಯತ್ತ ಅವರು ಬರ್ತಾ ಇದ್ದು ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆ ಬೆಳಗಿನ ಜಾವ ಒಂದು ಸರಿಯಾದ ಅನುಕೂಲಕರ ಪರಿಸ್ಥಿತಿಯನ್ನು ನೋಡಿಕೊಂಡು ಅವರನ್ನ ಭೂಮಿಗೆ ಇಳಿಸಲಿಕ್ಕಿದ್ದಾರೆ ಇದರ ಮಧ್ಯೆ ಒಂಬತ್ತು ತಿಂಗಳುಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇದ್ದು ಭೂಮಿಗೆ ಬರ್ತಾ ಇರುವಂತಹ ವಿಜ್ಞಾನಿ ಸುನಿತಾ ವಿಲಿಯಮ್ಸ್ ಅವರಿಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಭಾವುಕ ಪತ್ರವನ್ನು ಬರೆದಿದ್ದಾರೆ ಪ್ರಧಾನಿ ಮೋದಿ ಬರೆದಂತಹ ಪತ್ರವನ್ನ ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ಈ ಪತ್ರದಲ್ಲಿ ಏನಿದೆ ಅಂತ ಅಂದ್ರೆ ಸುನಿತಾ ವಿಲಿಯಮ್ಸ್ ಅವರಿಗೆ ನರೇಂದ್ರ ಮೋದಿ ಅವರು ಒಂದು ಲೆಟರನ್ನು ಬರೆದಿದ್ದು ನೀವು ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ದರೂ ಕೂಡ ನೀವು ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ ಭಾರತದ ಜನರು ನಿಮ್ಮ ಉತ್ತಮ ಆರೋಗ್ಯ ಹಾಗೆ ನಿಮ್ಮ ಕಾರ್ಯಾಚರಣೆಯ ಯಶಸ್ಸಿಗೆ ಪ್ರಾರ್ಥಿಸ್ತಾ ಇದ್ದಾರೆ ಅಂತ ಹೇಳಿ ಬರೆದಿದ್ದಾರೆ ಇನ್ನು ಹಾಗೆ ಶ್ರೀಮತಿ ಬೋನಿ ಪಾಂಡ್ಯ ನಿಮ್ಮ ಮರಳುವಿಕೆಗಾಗಿ ಕಾತರಿಂದ ಕಾಯ್ತಾ ಇರಬೇಕು ಮತ್ತು ದಿವಂಗತ ದೀಪಕ್ ಬಾಯಿ ಅವರ ಆಶೀರ್ವಾದವು ನಿಮ್ಮೊಂದಿಗೆ ಇದೆ ಅಂತ ನನಗೆ ಖಾತ್ರಿಯಾಗಿದೆ ಎರಡು ಸಾವಿರದ ಹದಿನಾರರಲ್ಲಿ ನಾನು ಅಮೇರಿಕಕ್ಕೆ ಭೇಟಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಅವರು ನಿಮ್ಮೊಂದಿಗೆ ಭೇಟಿಯಾಗಿದ್ದನ್ನು ನಾನು ಪ್ರೀತಿಯಿಂದ ನೆನಪಿಸ್ಕೊಳ್ತೇನೆ ನೀವು ವಾಪಾಸ್ ಬಂದ ನಂತರ ನಿಮ್ಮನ್ನು ಭಾರತದಲ್ಲಿ ನೋಡಲಿಕ್ಕೆ ನಾವು ಎದುರು ನೋಡ್ತಾ ಇದ್ದೀವಿ ಅಂದರೆ ವೆಯ್ಟ್ ಮಾಡ್ತಾ ಇದ್ದೀವಿ ನನ್ನ ಅತ್ಯಂತ ಶ್ರೇಷ್ಠ ಪುತ್ರಿಯರಲ್ಲಿ ಒಬ್ಬರನ್ನು ಆತಿಥ್ಯ ವಹಿಸ್ಲಿಕ್ಕೆ ಭಾರತಕ್ಕೆ ಸಂತೋಷವಾಗುತ್ತೆ ಅಂತ ಹೇಳಿ ಮೋದಿ ಹೇಳಿದ್ದಾರೆ ಇನ್ನು ಮಂಗಳವಾರ ನ್ಯೂಯಾರ್ಕ್ ಸಮಯ ಒಂದು ಐದಕ್ಕೆ ಐ ಎಸ್ ಎಸ್ನಿಂದ ಅನ್ಡಾಕ್ ಮಾಡಲ್ಪಟ್ಟಂತಹ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ವಿಲ್ಮೋರ್ ಇತರ ಇಬ್ಬರು ಸಿಬ್ಬಂದಿ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಳಗೆ ಕುಳಿತುಕೊಂಡಿದ್ರು ಇನ್ನು ಕ್ಯಾಪ್ಸುಲ್ ಬಾಹ್ಯಾಕಾಶ ಮೂಲಕ ಪ್ರಯಾಣಿಸಿ ವಾತಾವರಣದ ಮೂಲಕ ಧುಮುಕ್ತದೆ ಅಂತ ಅಂತಿಮವಾಗಿ ಪ್ಯಾರಾಚೂಟ್ಗಳ ಮೂಲಕ ಭೂಮಿಗೆ ಅವರು ಬರಲಿಕ್ಕಿದ್ದಾರೆ ಇನ್ನು ಸ್ಥಳೀಯ ಸಮಯ ಸಂಜೆ ಆರು ಗಂಟೆ ಸುಮಾರಿಗೆ ಫ್ಲೋರಿಡಾ ಕರಾವಳಿಯಿಂದ ಅವರು ಬರ್ತಾ ಇದ್ದಾರೆ ಇನ್ನು ಸುಮಾರು ಎಂಟು ದಿನಕ್ಕಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ದಂತಹ ಸುನೀತಾ ವಿಲಿಯಮ್ಸ್ ಅವರು ಇದೀಗ ಒಂಬತ್ತು ತಿಂಗಳ ನಂತರ ಭೂಮಿಗೆ ವಾಪಾಸ್ ಆಗ್ತಾ ಇದ್ದಾರೆ